ಶಾಪ್ ಇದೆ, ರಾಮದೇವ್ ಮೆಟೀರಿಯಲ್ಸ್, Basavaraja market, Raja market opposite Basavaraja ಮಾರ್ಕೆಟಲ್ಲಿ.
ಹಾಂ. ಹಾಂ. ಕಾಲ್ ಮಾಡಿದ್ರೆ ಅಡ್ರೆಸ್ ಗೊತ್ತಿಲ್ಲ ಅಂದರೆ ಹೇಳ್ತೇನೆ.
ಕಾಲ್ ಮಾಡಿದೆ, ಲೊಕೇಶನ್ ಕಳಿಸ್ತೀನಿ, ಅಡ್ರೆಸ್ ಕಳಿಸ್ತೀನಿ.
ನಿಮ್ಮಮ್ಮ ಖುಷಿ ಆಗಬೇಕಲ್ಲ, ಅದಕ್ಕೋಸ್ಕರ.
ನೀವು ಮೊಬೈಲಲ್ಲಿ ಬರ್ತೀವಂತ ಇದ್ದೀರಲ್ಲ ಅಕ್ಕ.
ನೀನು TV connect ಮಾಡ್ಕೋ. ಲೆಹಂಗಾ ಚೆನ್ನಾಗೈತೆ ಬೊಬ್ಬು, ಲೆಹಂಗಾ.
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾನು ಬಂದಿರೋದು ಚಿಕ್ಕಪೇಟೆಗೆ, ಅಂದರೆ ರಾಜ ಮಾರ್ಕೆಟಿಂದ ಒಳಗಡೆ ಸ್ವಲ್ಪ ಒಳಗಡೆ ಹೋದರೆ ಬಸವರಾಜ ಮಾರುಕಟ್ಟೆ ಅಂತ ಇದೆಯಲ್ವ, ಅಲ್ಲಿ ಎಲ್ಲ ಥರದ ಡ್ರೆಸ್ ಮೆಟೀರಿಯಲ್ ಮತ್ತು ಲೆಹಂಗಾ, ಘಾಗ್ರಾಗೆ ಮತ್ತು ಎಲ್ಲ ಥರ ಟಾಪ್ಸ್ಗೆ ಎಲ್ಲನೂ ಸಿಗುತ್ತೆ. ಮತ್ತು ಸ್ಯಾರಿ ಡಿಸೈನಲ್ಲಿ ಮಾಡ್ಕೋಬೇಕು ಅಂತಂದರೆ ಬ್ಲೌಸ್ ಪೀಸು ಎಲ್ಲ ಥರನೂ ಸಿಗುತ್ತಲ್ಲ. ಅದಕ್ಕೆ ನಾವಿಲ್ಲಿ ಒಂದು ಲೆಹಂಗಾಕ್ಕೆ ಮೆಟೀರಿಯಲ್ ತೊಗೊಳ್ಳೋಣ ಅಂತ ಬಂದಿರೋದು. ಇವಾಗ ಬಂದಿದೆಯಲ್ಲ ಕಲಂಕಾರಿ, ಅದರಲ್ಲಿ ಟಾಪ್ಗೆ ಸ್ಟಿಚ್ ಮಾಡಿಸಿ ಲೆಹಂಗಾಗೆ ಪ್ಲೈನಲ್ಲಿ ಯಾವ ಮೆಟೀರಿಯಲ್ ಚೆನ್ನಾಗಿದೆಯೋ ಅದ್ರಲ್ಲಿ ನೋಡ್ಬಿಟ್ಟು ತೊಗೊಳ್ಳೋಣ ಅಂತ ಬಂದಿದ್ದೀವಿ. ನಾವು ಬಂದಿದ್ದು ಇಲ್ಲಿ ರಾಜ ಮಾರ್ಕೆಟಿಂದ ಸ್ವಲ್ಪ ಒಳಗಡೆ ಬಂದರೆ ರೈಟ್ ಸೈಡ್ ಹೋದರೆ ಬಸವರಾಜ ಮಾರ್ಕೆಟ್ ಇದೆಯಲ್ಲ, ಅಲ್ಲಿ ಒಳಗಡೆ ಹೋಗಿ ಫಸ್ಟ್ ರೈಟಲ್ಲಿ ಲೆಫ್ಟ್ ಸೈಡು ಆ ಶಾಪ್ಗೆ ಹೋದ್ವಿ. ಅಂದರೆ ನಾವು ತುಂಬ ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀರಿ. ನಾವು ಯಾವುದೇ ಒಂದು ಬ್ಲೌಸ್ ಪೀಸ್ ತೊಗೋಬೇಕು ಅಂತಂದ್ರೂ ಮತ್ತು ಈ ಡ್ರೆಸ್ಗಳಿಗೆ ಮತ್ತು ಲೆಹಂಗಾಗೆಲ್ಲ ಸ್ಟಿಚ್ ಮಾಡಿಸ್ಬೇಕು ಅಂದರೆ ನಾವು ಇವ್ರದ್ದೇ ಶಾಪಿಗೆ ಬರೋದು. ಇವ್ರದ್ದು ಟೋಟಲ್ 6 ಶಾಪ್ ಇದೆ ಇವರವೇನೇ. ಕೆಳಗಡೆ 3 ಇದೆ, ಮೇಲ್ಗಡೆ 3 ಇದೆ. ಅಲ್ಲಿ ಅವ್ರ ಶಾಪಿಂದ ಸ್ವಲ್ಪ ಮುಂದೆಗಡೆ ಹೋದರೆ ಅಲ್ಲೇ ಲೆಫ್ಟ್ ಸೈಡ್ಗೆ ಮೆಟ್ಲಿದೆ. ಅದರಿಂದ ಮೇಲ್ಗಡೆ ಹೋದರೆ ರೈಟ್ ಸೈಡ್ ಬಂದು ಒಳಗಡೆ ಬರಬೇಕು. ಮತ್ತು ರೈಟ್ ಸೈಡ್ ಹೋದರೆ ಅವ್ರದ್ದೇ 3 ಶಾಪು, ರಾಮದೇವ್ ಅವ್ರದ್ದು 3 ಶಾಪ್ ಇದೆ. ಅಕ್ಕಪಕ್ಕನೇ 2 ಇದೆ ಮತ್ತು ಎದುರುಗಡೆ ಆಪೋಸಿಟ್ ಒಂದಿದೆ. ಅಲ್ಲೋಗಿ ನಮ್ಗೆ ಯಾವ ಥರ ಬೇಕು ಅಂತಂದರೂ ಪ್ಲೈನ್ ಮೆಟೀರಿಯಲಲ್ಲಿ ಮತ್ತು ಬ್ಲೌಸ್ ಪೀಸ್ಗೆ ಅದಕ್ಕೆ ಮ್ಯಾಚಿಂಗ್ ಅವರೇ ಮಾಡ್ಕೊಂಡು ಕೊಡ್ತಾರೆ. ತುಂಬ ಕಡಿಮೆ ಪ್ರೈಸಲ್ಲಿ ನಮ್ಗೆ ಏನು ಬೇಕೋ ಆ ಥರ ನೋಡ್ಬಿಟ್ಟು ನಾವು ತೊಗೋಬೋದು. ಪ್ರೀತು ಬೇರೆ ಆಫೀಸ್ ರಜಾ ಇತ್ತು ಅಂತೇಳಿ ಪ್ರೀತು ನಾನೇ ಬರ್ತೀನಿ ಅಂತ ಹೇಳಿ ಬಂದಿದ್ದು. ಪ್ರೀತು ಫ್ರೆಂಡ್ ಅವ್ರ ಅಮ್ಮ ಯಾರೋ ಒಬ್ಬರು ಸ್ಟಿಚ್ ಮಾಡ್ತಾರಂತೆ, ಅವ್ರ ಕಡೆಯಿಂದ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಹೇಳ್ತು. ಹಾಗಾಗಿ ನಾವಿಲ್ಲಿಗೆ ಬಂದ್ವಿ. ನಾನು, ಅತ್ತಿಗೆ ಮತ್ತು ಪ್ರೀತು ಮೂವರು ಹೋಗಿದ್ವಿ. ಹೋಗಿ ನಾವು ಈ ಶಾಪಿಗೆ ಬಂದ್ವಿ ತೊಗೊಳ್ಳೋಣ ಅಂತ ಹೇಳಿ.
ಅಂಗಡಿಗೆ ಮೆಟೀರಿಯಲ್ ಸಿಗುತ್ತಲ್ಲ, ಎನಿಥಿಂಗ್ ಮೆಟೀರಿಯಲ್, ಲೆಹಂಗಾ, ಗೌನ್, ಟಾಪ್ಸ್ ಎಲ್ಲ ತುಂಬ ಚೆನ್ನಾಗಿ ವೆರೈಟಿ ಸಿಕ್ಕತ್ತೆ.
ಹಾಂ. ಹ್ಞೂ. ಹ್ಞೂ.
ರೇಟ್ ತುಂಬ ಚೀಪ್ ರೇಟ್ ಇದೆ.
ಹ್ಞೂ.
ಸ್ಟಾರ್ಟಿಂಗ್ ರೇಟ್ 50 ರುಪೀಸ್ ಸ್ಟಾರ್ಟಿಂಗ್ ಇದೆ.
ಹ್ಞೂ.
150, 200, 300 ರೇಂಜ್ಗೆ ತುಂಬ ಫೈನ್ ಕ್ಲಾತ್ ಸಿಕ್ಕತ್ತೆ.
ಹ್ಞೂ.
Netted, organza, decor item, sarees item,
ಹ್ಞೂ. ಇವಾಗ ಟ್ರೆಂಡ್ ಇರೋದು ಕಲಂಕಾರಿ ಅಲ್ಲ?
ಕಲಂಕಾರಿ ಐಟಮು, ನೀವು ವಿಸ್ಕೋಸ್ ಮೆಟೀರಿಯಲ್ ಸಿಕ್ಕತ್ತೆ.
ಹ್ಞೂ. ಹ್ಞೂ.
ಎನಿಥಿಂಗ್. ನಮ್ಮದು ಟೋಟಲ್ ಬಸವರಾಜ ಮಾರ್ಕೆಟಲ್ಲಿ ಅಂಗಡಿ ಇರೋದು.
ಹ್ಞೂ.
ಟೋಟಲ್ 6 ಅಂಗಡಿ ಇದೆ. ತುಂಬ ವೆರೈಟಿ ಸಿಕ್ಕತ್ತೆ. ಬನ್ನಿ, ವಿಸಿಟ್ ಮಾಡಿ. ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ರೇಟಕ್ಕೆ ಹಾಕೊಂಡು ಕೊಡ್ತೇವೆ.
ಹ್ಞೂ. ಹ್ಞೂ.
ಈ ಕಡೆ ಬನ್ನಿ. ಬೆಸ್ಟ್ ಪೆಂಟಿಕಲ್ ಮೆಟೀರಿಯಲ್ ಇರೋದು.
ಹಾಂ. ಹ್ಞೂ.
ಸ್ಯಾರೀಸ್ಗೆ ತುಂಬ ಫಾಸ್ಟ್ ಮೂವಿಂಗ್ ಇದೆ ಈಗ.
ಹ್ಞೂ.
ಲೇಟೆಸ್ಟ್ ಆಗಿದೆ.
ಹ್ಞೂ.
ಓನ್ಲಿ 300 ರುಪೀಸ್ ಮೀಟರ್ಗೆ ಸಿಕ್ಕತ್ತೆ ನಿಮಗೆ.
300.
300 ಮೀಟರ್ಗೆ ತುಂಬ ಚೆನ್ನಾಗಿದೆ.
ಫ್ಯಾನ್ ಸ್ವಲ್ಪ ಆಫ್ ಮಾಡಿ. ಹ್ಞೂ.
ಒಳ್ಳೆ ಐಟಮ್ ಇರೋದು. ರಿಟೇಲ್ ಶಾಪಲ್ಲಿ 400, 450 rupees rate ಇದೆ. ನಮ್ಮ ಇದು ಫೆಂಟಿ ಕ್ರಸ್ ಮೆಟೀರಿಯಲ್ ಇರೋದು.
ಯಾವ ಮೆಟೀರಿಯಲ್ ಇದು?
ತುಂಬ ಚೆನ್ನಾಗಿದೆ, ಫೈನ್ ಕ್ಲಾತ್ ಇದೆ.
ಹಾಂ. ಹ್ಞೂ.
ಇದು ಸಿಲ್ಕ್ ಮೆಟೀರಿಯಲ್ ಇರೋದು ನೋಡಿ, Hand embroidery.
ಹಾಂ. ಹ್ಞೂ.
ಓನ್ಲಿ ನಿಮಗೆ 350 ರುಪೀಸ್ ಮೀಟರ್ಗೆ ಸಿಕ್ಕತ್ತೆ.
ಹಾಂ ಹಾಂ.
ಬರೀ 350 ರುಪೀಸ್ ಮೀಟರ್.
ಹ್ಞೂ.
ಇದು ಸಿಲ್ಕ್ ಮೆಟೀರಿಯಲ್ ಇರೋದು, ತುಂಬ ಚೆನ್ನಾಗಿದೆ. ಟಿಶ್ಯೂ ಸಿಲ್ಕ್ ಹೇಳೋದು ಇದಕ್ಕೆ.
ಹ್ಞೂ.
ಫುಲ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಇರೋದು, ತುಂಬ ಚೆನ್ನಾಗಿ ಫೈನ್ ಕ್ಲಾತ್.
ಹ್ಞೂ.
ಐಟಮ್ ಇರೋದು. ಇದು ಜೂಟ್ ಮೆಟೀರಿಯಲ್ ಇದೆ ನೋಡಿ.
Jute material.
ಹಾಂ, ಆಮೇಲೆ ನೋಡಿ ಈ ಥರ, ಆಮೇಲೆ ಪಲ್ ಐಟಮ್ ಇರೋದು ನೋಡಿ, ವರ್ಕ್ ಐಟಮು. ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ ಇರೋದು.
ಹಾಂ ಹಾಂ
ಬೆಸ್ಟ್ ಕ್ಲಾತ್. ಓನ್ಲಿ 350 ರುಪೀಸ್ ಆಗುತ್ತೆ ಮೀಟರ್ ಇದು.
350.
ಎಸ್.
ಹಾಂ.
ಇದು ಪ್ಯೂರ್ ಕಲಂಕಾರಿ ಡೋಲಾ ಸಿಲ್ಕ್ ಮೆಟೀರಿಯಲ್ ಇರೋದು.
ಹ್ಞೂ ಹ್ಞೂ
ತುಂಬಾ ಫೈನ್ ಕ್ಲಾತ್ ಇದೆ. ಇದರಲ್ಲಿ ತುಂಬಾದಷ್ಟು ವೆರೈಟಿ ಇದೆ.
ಹ್ಞೂ ಹ್ಞೂ
ಮಿನಿಮಮ್ 50 ಡಿಸೈನ್ಸ್ ಸಿಕ್ಕತ್ತೆ ನಿಮಗೆ. ನಿಮಗೆ 580, 6, 580ದು ಸ್ಟಾರ್ಟಿಂಗ್ ಇದೆ, 600, 650.
ಇದು 580 ಸ್ಟಾರ್ಟಿಂಗ್ ಪ್ರೈಸೇ 580.
580 ರುಪೀಸ್ ಸ್ಟಾರ್ಟಿಂಗ್ ಪ್ರೈಸ್ ಇದೆ.
ಹ್ಞೂ ಹ್ಞೂ
ಅಲ್ಲಿ ನಿಮಗೆ 500, 600, 550, 600, 650 ರೇಂಜಲ್ಲಿ ತುಂಬ ಫೈನ್ ಫೈನ್.
ಇದು ಸ್ಯಾರಿ ಮತ್ತು ಲೆಹಂಗಾ ಎಲ್ಲ ಮಾಡ್ಬೋದಲ್ಲ?
ಲೆಹಂಗಾ, ಗೌನ್, ಟಾಪ್ಸ್ ಏನು ಬೇಕಾ ಮಾಡಿಸ್ಬೋದು. ಫೈನ್ ಕ್ಲಾತ್ ಇದೆ, ಚೆನ್ನಾಗಿರೋದು. ಅಲ್ಲಿ ಈ ಥರ ಹ್ಯಾಂಡ್ ಎಂಬ್ರಾಯ್ಡ್ರಿ ಇರೋದು, ತುಂಬ ಚೆನ್ನಾಗಿದೆ.
ಹಾಂ. ನಾಲ್ಕನೇ ಶಾಪು.
ನಾಲ್ಕನೇ ಅಂಗಡಿ ಶಾಪು. ಇದು ಟಿಶ್ಯೂ ಮೆಟೀರಿಯಲ್ ಮೇಲೆ ವಿತ್ ದುಪ್ಪಟ್ಟ ಇರೋದು. ವಿತ್ ಟೂ ಸೈಡ್ ಬಾರ್ಡರ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಪ್ಯೂರ್ ಟಿಶ್ಯೂ ಬಟ್ಟೆ ಇದೆ. ಆಮೇಲೆ ಬಾರ್ಡರ್ ಎಲ್ಲ ಫುಲ್ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ. ಓನ್ಲಿ 280 ರುಪೀಸ್ ಮೀಟರ್ಗೆ ಸಿಗುತ್ತೆ ನಿಮಗೆ.
280 ರುಪೀಸು.
280 ರುಪೀಸ್. ಬೇರೆ ಕಡೆ ಎಲ್ಲ 300, 350 ರುಪೀಸ್ ಇದೆ. ಬಟ್ ಇವತ್ತೆಲ್ಲ ಚಾನ್ಸ್ಗೆ ನಿಮಗೆ ಎಲ್ಲ 280 ರುಪೀಸ್ಗೆ ಕೊಡ್ತೀನಿ. ಇದು ಪೊಸಿಷನ್ ಪ್ರಿಂಟ್ ಇರೋದು. ಟಿಶ್ಯೂ ಬಟ್ಟೆ ಇದೆ. ಆಲ್ ಡಿಜಿಟಲ್ ಪ್ರಿಂಟ್ ಬರುತ್ತೆ. ವಿತ್ ವರ್ಕ್ ಜೊತೆಗೆ ಬರುತ್ತೆ ನೋಡಿ. ತುಂಬಾ ಚೆನ್ನಾಗಿ ಫೈನ್ ಕ್ಲಾತ್. 350 ರುಪೀಸ್ ಆಗುತ್ತೆ ಮೀಟರ್.
350.
350. ಇದರಲ್ಲಿ ಸ್ಟಾರ್ಟಿಂಗ್ ರೇಂಜ್ ಇದೆ, 200, 250ದು ಸ್ಟಾರ್ಟಿಂಗ್ ಇದೆ. ಇಲ್ಲಿ 1000 ವೆರೈಟಿ ಇದೆ. ಈ ಥರ ವೆರೈಟಿ ಎಲ್ಲ ಫುಲ್ 1000 ವೆರೈಟಿ ಬರುತ್ತೆ. ತುಂಬ ಫೈನ್ ಕ್ಲಾತ್ ಇದೆ. ಕಲರ್ ಎಲ್ಲ ಫುಲ್ ಫುಲ್ ಗ್ಯಾರಂಟಿ ಬರುತ್ತೆ. ಪ್ರಿಂಟ್ ಎಲ್ಲ, ವರ್ಕ್ ಎಲ್ಲ ಫುಲ್ ಗ್ಯಾರಂಟಿ ಬರುತ್ತೆ. ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಕ್ಲಾತ್ ಇದೆ. ಈ ಆರ್ಗಂಜ ಮೆಟೀರಿಯಲ್ ಸಿಗುತ್ತೆ ನಿಮಗೆ. ಈ ಥರ ಆರ್ಗಂಜ ಮೆಟೀರಿಯಲ್. ಈ ಥರ ಪೊಸಿಷನ್ ಪ್ರಿಂಟಲ್ಲಿ ತುಂಬ 1000 ವೆರೈಟಿ ಇದೆ ನೋಡಿ. ಎಲ್ಲ full organza, pure viscose organza material. ತುಂಬ ಫೈನ್ ಕ್ಲಾತ್ ಇದೆ. ಪ್ರಿಂಟ್ ಕ್ವಾಲಿಟಿ ಎಲ್ಲ.
ಆರ್ಗಂಜದಲ್ಲಿ ಯಾವ್ಯಾವ ಥರ ಡಿಸೈನ್ ಬರುತ್ತೆ?
ಆರ್ಗಂಜಲ್ಲಿ ಎನಿಥಿಂಗ್, ಯಾವ ಥರ ಸೆಲ್ಫ್ ಟು ಸೆಲ್ಫ್ ಡಿಸೈನ್ ನಿಮಗೆ. ಈ ಥರ ಆರ್ಗಂಜ ಮೇಲೆ ನೋಡಿ, ಇದು ಓನ್ಲಿ ಫಾರ್ 180 rupees metre.
ಎಷ್ಟಿದೆ?
180 rupees metre.
180 rupees.
Rupees. ಆರ್ಗಂಜಲ್ಲಿ ನಮ್ಮ ಹತ್ರ 150ದು ಸ್ಟಾರ್ಟಿಂಗ್ ಇದೆ. 300 ಅಲ್ಲಿ ತುಂಬ ಫೈನ್ ಫೈನ್ ಕ್ವಾಲಿಟಿ ಸಿಗುತ್ತೆ.
ಹಾಂ ಹಾಂ
ಬೆಸ್ಟ್ ಕ್ಲಾತ್ ಸಿಗುತ್ತೆ. ಅಲ್ಲೇ ಪ್ಯೂರ್ ಆರ್ಗಂಜ, ವಿಸ್ಕೋಸ್ ಆರ್ಗಂಜ ಇದೆ. ತುಂಬಾ ಫೈನ್ ಕ್ಲಾತ್ ಇದೆ. ನಾರ್ಮಲ್ ಕ್ವಾಲಿಟಿ ಇಲ್ಲ, ಫೈನ್ ಕ್ವಾಲಿಟಿ ಇದೆ. ವರ್ಕ್ ಫಿನಿಶಿಂಗ್ ಎಲ್ಲ ಕ್ವಾಲಿಟಿ ತುಂಬ ಚೆನ್ನಾಗಿ ಸಿಗುತ್ತೆ ನಿಮಗೆ. ಇದು ಓನ್ಲಿ ಫಾರ್ 300 ರುಪೀಸ್ ಮೀಟರ್. ತುಂಬಾ ಚೆನ್ನಾಗಿದೆ.
300 ರುಪೀಸ್.
300. ಆಮೇಲೆ ನೋಡಿ, ಹಂಗೆ ಇದು ಕ್ರಸ್.
ಕ್ರಷಲ್ಲೇ.
ಕ್ರಸಲ್ಲಿ ದುಪ್ಪಟ್ಟ. ದುಪ್ಪಟ್ಟ ಮಾಡಿಸ್ಬೋದು, ಸ್ಯಾರೀಸ್ ಮಾಡಿಸ್ಬೋದು. ಇದು only for 250 rupees metre ಆಗುತ್ತೆ.
250.
250 rupees metre. ಇದರಲ್ಲಿ ಒಂದು ಮಿನಿಮಮ್ 10 ಡಿಸೈನ್ ಸಿಗುತ್ತೆ ನಿಮಗೆ. ತುಂಬ ಡಿಸೈನ್ಸ್.
ನೋಡಿ, ಈ ಥರ ಡಿಸೈನ್ ಸಿಗುತ್ತೆ. ಬಾರ್ಡರ್ಸ್ ಎಲ್ಲ ಚೆನ್ನಾಗಿದೆ ನೋಡಿ ಇರೋದು. ಈ ಬಾರ್ಡರ್ ಅಲ್ಲಿ ನಿಮಗೆ ಒಂದು ಮಿನಿಮಮ್ 10 ಡಿಸೈನ್ ಸಿಗುತ್ತೆ.
ಹಾಂ, ಬಾರ್ಡ್ರಲ್ಲೇ.
ಬಾರ್ಡರ್ ಅಲ್ಲಿ ಬುಟ್ಟಾಸಲ್ಲಿ 10 ಡಿಸೈನ್ ಸಿಗುತ್ತೆ.
ಹಾಂ ಹಾಂ ಹ್ಞೂ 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 ಇವಾಗ ಟ್ರೆಂಡಲ್ಲಿರೋದು?
ಇದೇ ಮೆಟೀರಿಯಲ್ ಅಲ್ಲಿ 10 ಡಿಸೈನ್ ಸಿಗುತ್ತೆ. ಚೆನ್ನಾಗಿದೆ. ಓಕೆ, ತುಂಬ ಫೈನ್ ಇರೋದು. ಈಗ ಟ್ರೆಂಡ್ ಅಲ್ಲಿ ಅದೇ ನಡೀತಾ ಇದೆ ಚೆನ್ನಾಗಿ. ಇದು ನಡೀತಾ ಇದೆ.
ಹ್ಞೂ
ಇದು ಒಂದು ತುಂಬಾ ಟ್ರೆಂಡ್ ಅಲ್ಲಿ ನಡೀತಾ ಇದೆ.
ಹಾಂ
ಆಮೇಲೆ ಇದು ಈ ಮೆಟೀರಿಯಲ್ ತುಂಬಾ ಟ್ರೆಂಡ್ ಅಲ್ಲಿ ನಡೀತಾ ಇದೆ.
ಹಾಂ, ಈ ಮೆಟೀರಿಯಲ್.
ಈ ಮೆಟೀರಿಯಲ್ ಚೆನ್ನಾಗಿದೆ. ಇದು ಸ್ವಲ್ಪ ಪ್ರಿಂಟ್ ತುಂಬಾ ಟ್ರೆಂಡ್ ಅಲ್ಲಿ ಇದೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಕ್ಲಾತ್ ಇರುತ್ತೆ. ಆಮೇಲೆ ಇದು ಬಾರ್ಡರ್ ಒಂದು ಗೌನ್ಗೆ ಏನ್ ದುಪ್ಪಟ್ಟ ಸಾರೀಸ್ ಏನ್ ಬೇಕಾ ಮಾಡ್ಬೋದು.
ಹಾಂ ಹಾಂ,
ಸಾರೀಸ್ಗೋಸ್ಕರ ಪ್ಯೂರ್ ಟಿಸ್ಸು ಬಟ್ಟೆ ಇದೆ ನೋಡಿ.
ಟಿಶ್ಯೂನಲ್ಲಿ.
ಹಾ, ಒಳ್ಳೆ ಫೈನ್ ಕ್ಲಾತ್ ಇದೆ.
ಹಾಂ
ಓನ್ಲಿ 300 ರುಪೀಸ್ ಮೀಟರ್ ಆಗುತ್ತೆ.
ಹಾಂ, ನ್ಯೂ ಡಿಸೈನು.
ನ್ಯೂ ಡಿಸೈನ್ಸ್ ಇದರಲ್ಲಿ ಇದೆ.
ಹಾಂ
ತುಂಬಾ ಸಾವಿರ ಡಿಸೈನ್ ಸಿಕ್ಕತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ವಿಡಿಯೋಲೆಲ್ಲ ತೋರ್ಸೋಕ್ಕಾಗಲ್ಲ, ಅಂಗಡಿಗೆ ಬಂದು ಎಲ್ಲ ತೋರಿಸ್ತೀನಿ. ಬೆಸ್ಟ್ ಕ್ಲಾತ್ ಇದೆ ನೋಡಿ. ಇದರಲ್ಲಿ ಒಂದು 20 ಕಲರ್ ಸಿಕ್ಕತ್ತೆ.
ಹಾಂ ಹಾಂ
ಇದು ನೀವು ಏನ್ ಬೇಕಾ ಮಾಡ್ಬೋದು. ಲೆಹಂಗಾ ಮಾಡ್ಬೋದು, ಗೌನ್ ಮಾಡ್ಬೋದು, ದುಪ್ಪಟ್ಟ ಮಾಡ್ಬೋದು, ಸಾರಿ ಮಾಡ್ಬೋದು.
ಹಾಂ
ಆಮೇಲೆ ಇದು ಪ್ಯೂರ್ ಟಿಸ್ಸು ಬಟ್ಟೆ ಇದೆ.
ಹಾಂ
ಡಯಬಲ್ ಬೇಕಾ ಡಯಬಲ್ ಸಿಕ್ಕತ್ತೆ, ಕಲರ್ಸಲ್ಲಿ ಬೇಕಾ ಕಲರ್ಸಲ್ಲಿ ಸಿಗುತ್ತೆ.
ಹ್ಞೂ
ಕಲರ್ಸ್ ಬೇಕಾ ಚೇಂಜ್ ಮಾಡ್ಬೋದು, ವೈಟಲ್ಲಿ ಸಿಕ್ಕತ್ತೆ.
ಹ್ಞೂ
ವಿತ್ ಕಲರ್ ಬೇಕಾದ್ರೆ ಕಲರ್ಸ್ ಮಾಡ್ಕೊಂಡು ಕೊಡ್ತೀನಿ, ಏನು ತೊಂದರೆ ಇಲ್ಲ.
ಹಾಂ ಹ್ಞೂ ಹ್ಞೂ ಪ್ರೈಸ್ ಎಲ್ಲ ಎಷ್ಟೆಷ್ಟಿದೆ?
ಓಕೆ, ಚೆನ್ನಾಗಿರೋದು ಇದು. 300 ರುಪೀಸ್ ಮೀಟರ್ ಆಗುತ್ತೆ.
ಹ್ಞೂ, 300.
ಇದರಲ್ಲಿ ಒಂದು ನೋಡಿ, ಈ ಥರ ಹ್ಯಾಂಡ್ ಇದು ಫುಲ್ ವರ್ಕ್ದು ಇದೆ. ಇದೇ ಬಟ್ಟೆಯಲ್ಲಿ ಫುಲ್ ವರ್ಕ್ ಮಾಡಿರೋದು.
ಹಾಂ ಹಾಂ ಹಾಂ
ಇದು 450 ರುಪೀಸ್ ಮೀಟರ್ ಆಗುತ್ತೆ.
ಹಾಂ, ಇದು ಬ್ಲೌಸ್ಗಾ?
ಇದರಲ್ಲಿ ಆ್ಯಕ್ಚುಲಿ ಬ್ಲೌಸ್ ಎನಿಥಿಂಗ್, ಲೆಹಂಗಾ, gown, top, blouse piece ಏನು ಬೇಕಾ ಮಾಡ್ಬೋದು.
ಹಾಂ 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 ಹಾಂ
ಚೆನ್ನಾಗಿದೆ, ಫೈನ್ ಕ್ಲಾತ್ ಇದೆ.
ಇದೆ ಕೆಳಗಡೆ.
ಮೇಲ್ಗಡೆ 3 ಶಾಪ್ ಇದೆ, 2 ಕೆಳಗಡೆ ಶಾಪ್ ಇದೆ. ರಾಮದೇವ್ ಮೆಟೀರಿಯಲ್ಸ್, ಬಸವರಾಜ ಮಾರ್ಕೆಟ್, ರಾಜ ಮಾರ್ಕೆಟ್ ಆಪೋಸಿಟ್ ಬಸವರಾಜ ಮಾರ್ಕೆಟಲ್ಲಿ ರಾಮದೇವ್ ಮೆಟೀರಿಯಲ್ ಅಂಗಡಿ ಹೆಸರು.
ಹಾಂ ಹಾಂ ಹ್ಞೂ ಹ್ಞೂ ಕಾಲ್ ಮಾಡಿದ್ರೆ ಅಡ್ರೆಸ್ ಗೊತ್ತಿಲ್ಲ ಅಂದರೆ ಹೇಳ್ತೇನೆ.
ಹಾಂ, ಕಾಲ್ ಮಾಡಿದೆ, ಲೊಕೇಶನ್ ಕಳಿಸ್ತೀನಿ, ಅಡ್ರೆಸ್ ಕಳಿಸ್ತೀನಿ, ಎಲ್ಲ ಕಳಿಸ್ತೀನಿ.
ಹ್ಞೂ.
ಅಂತೂ ಪ್ರೀತು ಹುಡುಕ್ತಾ ಇದ್ದಿದ್ದು ಕಲರ್ ಅಂತೂ ಸಿಕ್ತು. ಪ್ರೀತು ಅಂತೂ ಯಾವ ಕಲ್ಲರು ಅದು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿರ್ತದೋ ಅದೇ ಕಲ್ಲರೇ ಬೇಕು. ತುಂಬಾ ಚೆನ್ನಾಗಿತ್ತು ಇದು ಮೆಟೀರಿಯಲ್ಲು, ತುಂಬಾ ಚೆನ್ನಾಗಿತ್ತು. ಇದು ಬಂದು 1 ಮೀಟ್ರ್ ಬಂದು 150, ಟೋಟಲು 5.5 ಬೇಕು ಅಂತ ತೊಗೊಂಡಿದ್ದು ನಾವು. ಅಂದರೆ ನೋಡೋಣ, ಇದ್ದರೂ ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಅಂತೂ ತೊಗೊಳೋದು ಬೇಡ. ಫಸ್ಟು 5 ಮೀಟ್ರು ಅಂತ ಹೇಳಿದ್ವಿ, ಆಮೇಲೆ ಯಾಕೆ ಬೇಕು ಇರಲಿ 5.5 ಮೀಟ್ರು ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಅದಕ್ಕೆ 4 ಮೀಟ್ರು ಲೈನಿಂಗ್ ತೊಗೊಂಡ್ವಿ ನಾವು ಅದಕ್ಕೆ. ಮತ್ತು ಇಲ್ಲೇನೇನೆ ಬ್ಲೌಸ್ಗೆ ಅಂತಂದ್ಬಿಟ್ಟು ನೋಡೋಣ ಅಂತ ಅಂದ್ಕೊಂಡ್ವಿ. ಟಾಪ್ಗೆ ಯಾವ ಥರ ತೊಗೊಳ್ಳೋದು ಅಂತಂದ್ಬಿಟ್ಟು ನೋಡಿದ್ವಿ. ಆದರೆ ಪ್ರೀತು ಹೇಳಿದ ಕಲರು ಇಲ್ಲಿ ಸಿಕ್ಕಿಲ್ಲ. ಆಮೇಲೆ ಇಲ್ಲಿ ಬೇಡ, ಇನ್ನು ಕೆಳಗಡೆ ಹೋಗಿ ನೋಡೋಣ, ಬೇರೆ ಕಡೆ ನೋಡೋಣ ಅಂತ ಹೇಳ್ತು. ಸರಿ ಅಂತ ಹೇಳಿ ಬರೀ ಲೆಹಂಗಾಗೆ ಮಾತ್ರ ನಾವಿಲ್ಲಿ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಅದು ಮೆಟೀರಿಯಲ್. ಅದನ್ನು ನೋಡಿದಾದ್ಮೇಲೆ ಅದಕ್ಕೆ ಒಂದು ಸ್ಯಾರಿ ಇಷ್ಟ ಆಯಿತು ಅಂತಂದ್ಬಿಟ್ಟು ಅದಕ್ಕೇನೋ ಒಂದು ಸ್ಯಾರಿಗೆ ಅದರಲ್ಲೇ ಪ್ಲೈನಲ್ಲೇ ಒಂದು ಅದಕ್ಕೆ ಸ್ಯಾರಿಗೆ ತೊಗೊಂಡ್ರು. ಕೆಳಗಡೆ ಬಂದು ನೋಡಿದ್ವಿ, ಇದು ಲೈಟ್ ಕಲರಲ್ಲಿ ಸ್ಕೈ ಬ್ಲೂನಲ್ಲಿ ಬೇಕು ಅಂತ ಪ್ರೀತು ಫಸ್ಟ್ ಹೇಳಿದ್ದು. ನೋಡೋಣ, ಆ ಥರ ಸಿಕ್ಕಿದ್ರೆ ತೊಗೊಳ್ಳೋಣ ಅಂದರೆ ಅದು ಮ್ಯಾಚ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ಆ ಥರದಲ್ಲಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿದ್ದು. ಆದರೆ ಆ ಕಲರ್ ಇದರಲ್ಲಿ ಸಿಕ್ಕಿಲ್ಲ, ಕಲಂಕಾರಿಲಿ ಸಿಕ್ಕಿಲ್ಲ. ಇದು ಬೇರೆ ಮೆಟೀರಿಯಲಲ್ಲಿ ಸಿಕ್ತು. ಆದರೆ ಅದು ಬೇಡ ಅಂತ ಹೇಳ್ಬಿಟ್ಟು ಇನ್ನೊಂದೆರಡು ಶಾಪ್ ನೋಡೋಣ ಅಂತ ಅಂದ್ಬಿಟ್ಟು ಇವ್ರದ್ದೇ ಇನ್ನೂ ಎರಡು ಶಾಪ್ ಇತ್ತು. ಅಂದರೆ ಮೇಲ್ಗಡೆ ಮೂರಿತ್ತು, ಕೆಳಗಡೆ ಇನ್ನೂ ಎರಡಿತ್ತು. ಅಲ್ಲೂ ಹೋಗಿ ನೋಡಿದ್ವಿ. ಆದರೆ ಪ್ರೀತು ಹೇಳಿದ ಕಲರು ಸಿಕ್ಕೇ ಇಲ್ಲ ನಮಗೆ. ಆಮೇಲೆ ಮುಂದೆಗಡೆ ಹೋಗಿ ನೋಡೋಣ, ಬೇರೆ ಕಡೆ ಎಲ್ಲಾದರೂ ಸಿಗುತ್ತಾ ಅಂತಂದ್ಬಿಟ್ಟು ಒಂದು ಐದಾರು ಅಂಗಡಿ ಹೋಗಿ ನೋಡಿದ್ದು. ಎಲ್ಲ ಕಲರು ಇದೆ, ಆದರೆ ನಾವು ನೋಡ್ತಾ ಇರೋ ಕಲರ್ ಮಾತ್ರ ಇರಲಿಲ್ಲ. ನಾನು ಪ್ರೀತುಗೆ ಅದೇ ಹೇಳ್ತಾಯಿದ್ದೆ, ಏನು ಪ್ರೀತು, ಯಾವ್ಯಾವ ಕಲರ್ ಬೇಕೋ ಎಲ್ಲನೂ ಇದೆ, ಆದರೆ ನೀನು ಕೇಳ್ತಾ ಇರೋ ಕಲರೇ ಇಲ್ವಲ್ಲೋ ಅಂತ. ಆಮೇಲೆ ಆದರೂ ಪ್ರೀತು ಬೇರೆ ಯಾವ ಕಲರು ತೊಗೊಳ್ತೀನಿ ಅಂತ ಹೇಳಲಿಲ್ಲ. ನೋಡೋಣ ನನಗೆ ಇದು ಆಮೇಲೆ ಅದನ್ನೇ ಹಿಡ್ಕೊತು, ಲೆಹಂಗಾಗೆ ತೊಗೊಂಡಿದ್ವಲ್ಲ, ಆ ಮೆಟೀರಿಯಲ್ನ ಹಿಡ್ಕೊಂಡು ಮ್ಯಾಚ್ ಮಾಡ್ತೀನಿ ನಾನು, ನೋಡ್ತೀನಿ ಯಾವ್ದು ಚೆನ್ನಾಗಿ ಕಾಣುತ್ತೋ ಅದು ತೊಗೊಳ್ತೀನಿ, ಅದು ಸಿಕ್ಕಿಲ್ಲ ಅಂತಂದರೆ ಅಂತೂ. ಇಲ್ಲಿ ಬಂದು ಇನ್ನೂ ಒಂದು ಐದಾರು ಅಂಗಡಿ ನೋಡಿದ್ವಿ, ಎಲ್ಲೂ ಸಿಕ್ಕಿಲ್ಲ. ಪ್ರೀತು ಕೇಳ್ತಾ ಇದ್ದಿದ್ದ ಕಲ್ಲರು ಎಲ್ಲೂ ಸಿಕ್ಕಿಲ್ಲ. ಆಮೇಲೆ ಇದು ನೋಡಿಬಿಟ್ಟು ಇದು ತೊಗೋತೀನಿ ಅನ್ನುತ್ತೆ. ಆಮೇಲೆ ಮತ್ತೆ ಬೇಡ, ಇದು ನನಗೆ ಬೇರೆದು ನೋಡ್ತೀನಿ, ಇನ್ನೊಂದು ಶಾಪ್ಗೆ ಹೋಗೋಣ ಅಂತಲೇ ಹೇಳ್ತಾಯಿತ್ತು. ಆಮೇಲೆ ಇಲ್ಲಿ ಬಂದ್ವಿ. ಪಾಪ ಈ ಹುಡುಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ನೋಡ್ಬಿಟ್ಟು, ಅಕ್ಕ ನಾನು ಟಿವಿನಲ್ಲಿ ಬರ್ತೀನಿ, ನಾನು ಟಿವಿಗೆ ಹಾಕ್ತೆ. ನಾನು ಯಾವ ಟಿವಿಗೆ ಹೋಗ್ಲಿ, ಇಲ್ಲ ಕಣೋ ಇದು ಯೂಟ್ಯೂಬ್ಗೆ ಅಂತ ನಾನಂದೆ. ಓ ಹೌದಾ, ನಾನೆಲ್ಲೋ ನಾನು ಟಿವಿನಲ್ಲಿ ಬಂದರೆ ನಮ್ಮಮ್ಮ ನನ್ನ ನೋಡಿ, ಓ ನನ್ನ ಮಗ ಟಿವಿನಲ್ಲಿ ಬಂದ್ಬಿಟ್ಟ ಅಂತ ತುಂಬ ಖುಷಿ ಪಟ್ಬಿಡ್ತಿದ್ರಕ್ಕ ಅಂತಂದ. ತರಲೆ ಅಂದ್ಕೊಂಡು ನಾನು ಆಮೇಲೆ ಸರಿಯಪ್ಪ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿಂದ ಸ್ವಲ್ಪ ಮುಂದೆಗಡೆ ಬಂದರೆ ಇಲ್ಲೊಂದು ಶಾಪಲ್ಲಿ ಸಿಕ್ತು ಪ್ರೀತುಗಂತೂ ಇಂತೂ ಪ್ರೀತು ಕೇಳಿದ ಕಲ್ಲರು ಸಿಕ್ತು, ಅದನ್ನು ತೊಗೊಂಡ್ವಿ. ಆಮೇಲೆ ಇದರೊಂದು ಕಲಂಕಾರಿಲಿ ಇದೊಂದು ನೋಡಿದ್ವಿ, ಬ್ಲೌಸ್ ಪೀಸು 950 ಹೇಳಿದ್ರು 1 ಮೀಟ್ರಿಗೆ. ಮತ್ತು ಇನ್ನೊಂದು ಕಲರ್ ನೋಡಿದ್ವಿ, ಅದು 1400 ಹೇಳಿದ್ರು. ಆಮೇಲೆ ಪ್ರೀತುಗೆ ಕ್ರೀಮ್ ಕಲರ್ ಅಂದರೆ ಅದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಅದು ಕಲರ್ ಸ್ವಲ್ಪ ಇತ್ತು, ಆದರೆ ಮ್ಯಾಚ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಕೊನೆಯದಾಗಿ ಈ ಗ್ರೇ ಕಲರ್, ಲೈಟ್ ಗ್ರೇ ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ತು. ಆಮೇಲೆ ಇಲ್ಲ ನಾನು ಇದನ್ನೇ ತೊಗೊಳ್ತೀನಿ ಅಂತ ಹೇಳ್ತು. ಅಂದರೆ ಪ್ರೀತು ಹೇಳಿದ ಕಲರ್ ಸಿಕ್ಕಿಲ್ಲ ಅಲ್ಲಿ, ಹಾಗಾಗಿ ಆಪ್ಷನ್ ಇಲ್ಲ ಆಮೇಲೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದು. ಅದು ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಬಂದು ಕಲಂಕಾರಿಲಿ ತುಂಬಾ ಚೆನ್ನಾಗಿತ್ತು. ಇದು ಬ್ಲೌಸ್ ಪೀಸ್ ಅಂತೂ 950, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅದರಲ್ಲಿ 1 ಮೀಟ್ರು ಅತ್ತಿಗೆಗೆ ಬೇಕು ಅಂತ ಅಂದ್ಬಿಟ್ಟು ಅವ್ರ ಅತ್ತಿಗೆಗೆ ತೊಗೊಂಡ್ರು. ಪ್ರೀತುಗೆ ನಾವು ಅದನ್ನು ತೊಗೊಂಡ್ವಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.